ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನ, ಜಿ ನಾಗೇನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಶ್ರೀ ಶನೇಶ್ವರ ಸ್ವಾಮಿಯೇ ನಮಃ. ಆತ್ಮೀಯರೇ, ನಾವಿಂದು ಅನಾಥ ರಕ್ಷಕ ಆಪತ್ ಬಾಂಧವ ಭಕ್ತವತ್ಸಲನಾದ ಶ್ರೀ ಶನೇಶ್ವರ ಸ್ವಾಮಿಯ ಸನ್ನಿಧಿಗೆ ಹೋಗುತ್ತಿದ್ದೇವೆ. ತಾವೆಲ್ಲರೂ ಕೂಡ ಈಗ ಶನೇಶ್ವರ ಸ್ವಾಮಿಯ ಸನ್ನಿಧಿಗೆ ಬಂದಿದ್ದೇವೆ. ಇದು ಶನೇಶ್ವರ ಸ್ವಾಮಿಯ ಸನ್ನಿಧಿಗೆ ಇಳಿಯುವಂತಹ ಸ್ಥಳ. ಬಸ್ನಿಂದ ಇಳಿದು ನೇರವಾಗಿ ನಾವು ದೇವಸ್ಥಾನದ ಮುಂಭಾಗದಿಂದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇವೆ. ಅಲ್ಲಿ ಹೋಮಕುಂಡ ಇದೆ. ಅಲ್ಲಿಂದ ಮುಂದುವರೆದು ಹೋದಾಗ ಧ್ವಜ ಧ್ವಜಸ್ತಂಭವನ್ನು ಕಂಡು ಅಲ್ಲಿಂದ ದರ್ಶನ ಮಾಡಿಕೊಂಡು ಒಳಗಡೆ ಪ್ರವೇಶವನ್ನು ಮಾಡಿದಾಗ ಶ್ರೀ ಸ್ವಾಮಿಯ ಭವ್ಯ ವಿಗ್ರಹ ನಮ್ಮ ಕಣ್ಣು ಮುಂದೆ ಬರ್ತಾ ಇದೆ. ಇದು ನೋಡಿ, ಇದು ಶ್ರೀ ಸ್ವಾಮಿಯವರ ಭವ್ಯವಾದಂತಹ ವಿಗ್ರಹ. ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ವಿನಾಯಕ ಸ್ವಾಮಿ ಮತ್ತು ತಾಯಿ ಛಾಯಾದೇವಿಯವರ ವಿಗ್ರಹವನ್ನು ಕಾಣಬಹುದು. ಈ ಒಂದು ಸ್ಥಳ ಮಹಿಮೆ ವಿಶೇಷವಾದದ್ದು. ನಾವು ಕಳೆದ ಐವತ್ತು ವರ್ಷಗಳಿಂದ ಈ ಒಂದು ದೇವಸ್ಥಾನಕ್ಕೆ ಪ್ರತಿ ವರ್ಷ ಸಂಕ್ರಾಂತಿಯ ಸಂದರ್ಭದಲ್ಲಿ ಭೇಟಿ ನೀಡುತ್ತಾ ಇದ್ದೇವೆ. ಬಿಡುವಿನ ಸಂದರ್ಭದಲ್ಲಿಯೂ ಕೂಡ ಈ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡುತ್ತಾ ಬಂದಿದ್ದೇವೆ. ಹಾಗೆಯೇ ಈ ರಸ್ತೆಯಲ್ಲಿ ಹೋಗುವಂತಹ ಖಾಸಗಿ ಬಸ್ ಇರಬಹುದು, ವಾಹ ಚಿಕ್ಕ ಪುಟ್ಟ ವಾಹನಗಳ ಮಾಲೀಕರು ಕೂಡ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ನಿಂತು ಪ್ರತಿ ಶನಿವಾರ ಮತ್ತು ಸೋಮವಾರ ಪೂಜೆ ಮಾಡಿಸಿಕೊಂಡು ತಮ್ಮ ವಾಹನಗಳಿಗೆ ಶುಭವನ್ನು ಕೋರುವಂತಹ ಒಂದು ಪದ್ಧತಿ ಮೊದಲಿನಿಂದಲೂ ಕೂಡ ಇಲ್ಲಿ ನಡ್ಕೊಂಡು ಬಂದಿದೆ. ಇಲ್ಲಿಯ ಅರ್ಚಕ ವೃಂದ ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ಶ್ರೀ ಸ್ವಾಮಿಯವರನ್ನು ಅರ್ಚನೆ ಮಾಡಿಕೊಂಡು ಬಂದಿದ್ದಾರೆ. ನೋಡಿ, ಈ ಒಂದು ಭಜನಾ ಮಂಡಳಿ ಶ್ರೀ ಸ್ವಾಮಿಯವರನ್ನ ಒಂದು ಸುತ್ತು ಬರ್ತಾ ಇದ್ದಾರೆ.
ನಮ್ಮ ತಂದೆ ಹೆಸರು ನರಸಿಂಹಯ್ಯ ಅಂತೇಳಿ. ನಾವು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಪೂಜೆ ಮಾಡ್ತಾ ಇದ್ದೀವಿ. ಬಯಲಾಂಜನೇಯ ಮತ್ತು ಶ್ರೀ ಶನಿದೇವರು ಒಟ್ಟು ಎಪ್ಪತ್ನಾಲ್ಕು ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ. ಭಗವಂತ ಆರು ಆರೋಗ್ಯ ಎಲ್ಲ ಕೊಟ್ಟಿದ್ದಾನೆ, ನಂಬಿ ಕೊಟ್ಟಿದ್ದಾನೆ.
ಶ್ರೀ ಸ್ವಾಮಿಯ ಅರ್ಚಕರನ್ನು ಮಾತನಾಡಿಸಿದ ನಂತರ ನಾವೀಗ ಪಕ್ಕದಲ್ಲಿರುವಂತಹ ಶ್ರೀ ನವಗ್ರಹ ದೇವತೆಗಳ ದರ್ಶನವನ್ನು ಮಾಡೋಣ. ಇದು ಗುಟ್ಟೆ ಮಲ್ಲೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೋಗುವಂತಹ ಒಂದು ದಾರಿ. ಶ್ರೀ ಸ್ವಾಮಿಯ ದೇವಸ್ಥಾನದ ಒಂದು ವಿಹಂಗಮ ನೋಟ, ಗೋಪುರ ಮತ್ತು ಪ್ರಾಂಗಣ, ಹೊರಭಾಗದಲ್ಲಿ ಪ್ರಸಾದ ಎಲ್ಲ ಕಾರ್ಯಗಳ ನಿರ್ವಹಣೆಯನ್ನು ಮಾಡುವಂತಹ ಸಂಸ್ಥೆಯ ಕಾರ್ಯದರ್ಶಿಗಳನ್ನು ಭೇಟಿ ಮಾಡೋಣ.
ನನ್ನ ಹೆಸರು ಸಿದ್ದಪ್ಪಾಜಿ ಅಂತ. ನಾನಿಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ದೇವಸ್ಥಾನ ಭಾಳ ಪುರಾತನವಾದಂಥ ದೇವಸ್ಥಾನ, ನಮ್ಮ ತಾತರ ಕಾಲದ್ದು ಅಂತ ಕಾಣುತ್ತೆ. ಒಂದು ಪುಟ್ಟ ದೇವಸ್ಥಾನ ಇತ್ತು ಮಂಟಪದ ರೀತಿಯಲ್ಲಿ. ಇದನ್ನು ಶಿಥಿಲೀಕರಣ ವ್ಯವಸ್ಥೆಯಲ್ಲಿ ಬಂದಿತ್ತು, ಆಗಲೇ ಹಾಳಾಗತಕ್ಕಂಥ ಸೋರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿತ್ತು. ಆಗ ಈ ಊರಿನ ಸುತ್ತಮುತ್ತಿನ ಗ್ರಾಮಸ್ಥರು, ಈ ತಾಲೂಕಿನ ಪ್ರಮುಖರು ಸೇರಿಕೊಂಡು ಒಂದು ಸೇವಾ ಸಮಿತಿ ಅಂತ ರಚನೆ ಮಾಡಿಕೊಂಡು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭ ಮಾಡಿದ್ವಿ. ಈ ಒಂದು ದೇವಸ್ಥಾನ ಒಂದು ಪುರಾತನ ದೇವಸ್ಥಾನ ಆದ್ದರಿಂದ ದೇವರನ್ನು ಬೇರೆ ಮಾಡೋದು ಬೇಡ, ವಿಗ್ರಹ ಅದೇ ಇರಲಿ, ದೇವಸ್ಥಾನ ಮಾತ್ರ ಅದನ್ನು ಕಟ್ಟೋಣ ಅಂತಂದ್ಬಿಟ್ಟು ನಾವು ಒಂದು ಪ್ರಯತ್ನ ಮಾಡಿದಾಗ ಇದಕ್ಕೆ ನಮ್ಗೆ ಒಳ್ಳೆಯ ಮಿಶ್ರ ಪ್ರ ಪ್ರತಿಕ್ರಿಯೆ ಮತ್ತು ಉತ್ತಮವಾದಂಥ ಪ್ರತಿಕ್ರಿಯೆ ಸಿಕ್ತು. ಹಾಗಾಗಿ ದೇವಸ್ಥಾನ ಭವ್ಯವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದು ಉದ್ಘಾಟನೆ ಆಯಿತು. ಅಲ್ಲಿಂದ ಇಲ್ಲಿನವರೆಗೆ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಶ್ರಾವಣ ಮಾಸದಲ್ಲಿ ವಿಶೇಷವಾದಂಥ ಜನ ಕಾರ್ತಿಕ್ ಮಾಸದಲ್ಲಿ ಬರ್ತಾರೆ. ಹಾಗೆ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬ, ಹಾಗೆಯೇ ನಾವು ಸ್ವಾಮಿಯ ಜಯಂತಿಯನ್ನು ಆಚರಿಸ್ತೇವೆ. ಅವತ್ತು ಅಷ್ಟೇ ಸ್ವಾಮಿಯ ಜಯಂತಿ ಮತ್ತು ವಾರ್ಷಿಕೋತ್ಸವ, ದೇವಾಲಯದ ವಾರ್ಷಿಕೋತ್ಸವವನ್ನು ಜೊತೆಗೆ ಮಾಡ್ತೇವೆ. ಅಂದು ಸಾವಿರಾರು ಜನ ಇಲ್ಲಿ ಬರ್ತಾರೆ. ಭಕ್ತಾದಿಗಳು ತಮ್ಮಲ್ಲಿ ಈ ದೇವರಲ್ಲಿ ಇಟ್ಕೊಂಡಿರ್ತಕ್ಕಂಥ ನಂಬಿಕೆ ಅವರು ಇಲ್ಲಿಗೆ ಎಷ್ಟು ಜನ ಬರುವಂತೆ ಮಾಡಿದೆ. ನಮ್ಮ ಸೇವಾ ಸಮಿತಿಯ ಆಶ್ರಯದಲ್ಲಿ ಒಂದು ಸಮುದಾಯ ಭವನವನ್ನು ಮಾಡಬೇಕು ಅಂತಕ್ಕಂಥ ಒಂದು ನಿಶ್ಚಯನ ನಾವು ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ನಮಗೆ ಸಾಕಷ್ಟು ಜಾಗ ಇದೆ. ಆ ಒಂದು ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಮಾಡಿ ಈ ಭಾಗದ ಜನರಿಗೆ, ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಕಡಿಮೆ ದರದಲ್ಲಿ ಒಂದು ಸಾಮೂಹಿಕ ವಿವಾಹಗಳಾಗಲಿ ಅಥವಾ ವಿವಾಹ ಆಗಲಿ, ನಾಮಕರಣ ಆಗಲಿ, ಇನ್ನೊಂದು ಮತ್ತೊಂದು ಧಾರ್ಮಿಕ ಕಾರ್ಯಗಳಿಗೆ, ಸಾಮಾಜಿಕ ಕಾರ್ಯಗಳಿಗೆ ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಸೇವಾ ಸಮಿತಿಯ ಪ್ರಮುಖ ಉದ್ದೇಶ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಈ ತಮ್ಮ ಚಾನಲ್ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಈ ಒಂದು ದೇವಾಲಯಕ್ಕೆ ತಮ್ಮ ಸಹಾಯವನ್ನು ನೀಡೋದ್ರ ಮೂಲಕ ಈ ಒಂದು ಸಮುದಾಯ ಭವನ ಬೇಗ ಆಗೋಕ್ಕೆ ತಮ್ಮೆಲ್ಲರ ಸಹಕಾರನ ಕೇಳ್ಕೊಳ್ತೀನಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.
ಹಾಗೆಯೇ ಮುಂದುವರೆದು ಈ ಸಮಿತಿಯ ಅಧ್ಯಕ್ಷರನ್ನು ಮಾತನಾಡಿಸೋಣ.
ಸ್ವಾಮಿ ಸೇವಾ ಸಮಿತಿ ಜಿ ನಾಗೇನಹಳ್ಳಿ.
ಕೊರಟಗೆರೆ ತಾಲ್ಲೂಕು, ತುಮಕೂರು ಜಿಲ್ಲೆ. ಈ ದೇವಸ್ಥಾನ ಪುರಾತನ ಕಾಲದ ಕಾಲದಿಂದ ಒಂದು ಮಂಟಪದಲ್ಲಿ ನಡೀತಾ ಇದ್ದು, ಈ ಒಂದು ಕಲ್ಲಿನ ಮಂಟಪ ಆಗಿದ್ದರಿಂದ ನಮ್ಮ ಒಂದು ಕಮಿಟಿ ಮಾ ಒಂದು ಮಾಡಿಕೊಂಡು ಅದಕ್ಕೊಂದು ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಕಮಿಟಿಯಿಂದ ಎಲ್ಲ ಸುತ್ತ ಹಳ್ಳಿ ಎಲ್ಲ ಜ ಡೈರೆಕ್ಟ್ರುಗಳ್ನ ಸೇರಿಸ್ಕೊಂಡು ಇದನ್ನು ಮುಂದುವರ್ಸಿದ್ವಿ. ಅಲ್ಲಿಂದ ಈಚೆಗೆ ಭಕ್ತಾದಿಗಳಿಂದ ಬಂದಂಥ ಹಣದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೆ ಪ್ರಯತ್ನ ಪಟ್ವಿ. ಒಳ್ಳೆಯ ಸಹಕಾರ ಸಿಕ್ತು ಹಳ್ಳಿ ಜನಗಳಿಂದ, ಭಕ್ತಾದಿಗಳಿಂದ ಹಾಗೂ ಸರ್ಕಾರದಿಂದ ಸ್ವಲ್ಪ ಹಣ ಸಿಕ್ತು. ಧರ್ಮಸ್ಥಳ ಹೀಗೆ ಹೊರನಾಡು ಅಲ್ಲಿ ಎಲ್ಲ ಹೋಗಿ ದಾ ವಂತಿಗೆಯನ್ನು ತಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ.
ಶನಿವಾರ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಸಮಿತಿಯ ವತಿಯಿಂದ ಹಾಗೂ ಭಕ್ತರ ಸಹಕಾರದಿಂದ ಏರ್ಪಡಿಸಲಾಗಿದೆ. ದೂರದಿಂದ ಬಂದಂತಹ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಅನೇಕ ಭಕ್ತಾದಿಗಳಿಗೆ ಈ ಒಂದು ಪ್ರಸಾದ ವ್ಯವಸ್ಥೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಇದಕ್ಕಾಗಿ ಸಮಿತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ತಾವೀಗ ಗಮನಿಸ್ತಾ ಹೋಗ್ಬೋದು. ಮುಂದಿನ ದಿನಗಳಲ್ಲಿ ದಾಸೋಹ ಮಂಟಪವನ್ನು ಕೂಡ ನಿರ್ಮಾಣ ಮಾಡುವ ಒಂದು ಆಶಯವನ್ನು ಸಮಿತಿ ವ್ಯಕ್ತಪಡಿಸಿದೆ. ಮತ್ತೊಮ್ಮೆ ನಾವು ಶ್ರೀ ಸ್ವಾಮಿಯ ದರ್ಶನವನ್ನು ಮಾಡೋಣ. ಇದು ಶ್ರೀ ಸ್ವಾಮಿಯವರ ಹೊರಭಾಗದ ಒಂದು ಚಿತ್ರಣ. ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಪಕ್ಕದಲ್ಲಿರುವಂತಹ ಶ್ರೀ ಆಂಜನೇಯ ಸ್ವಾಮಿಯ ಸನ್ನಿಧಿಗೆ ಹೋಗಿ ಅಲ್ಲಿ ಅಲ್ಲಿರುವಂತಹ ಭಕ್ತರನ್ನು ಮಾತನಾಡಿಸೋಣ.
ನನ್ನ ಹೆಸರು ಕೇಶವಮೂರ್ತಿ ಅಂತ. ನಾವಿಲ್ಲಿ ನಮ್ಮ ತಾತ ತಲಾಂತರದಿಂದ ಮಾಡ್ತಾ ಇದ್ದೀವಿ. ನಮ್ಮ ತಾತವ್ರ ದೇವಸ್ಥಾನ ಇದು.
ಹೇಳಿ ಹೇಳಿ
ದೇವಸ್ಥಾನ ನಮ್ಮ ತಾತವ್ರದ್ದು, ನಮ್ಮ ತಾತ ಕಟ್ಸಿರೋದು ಇದು.
ಇಡೀ ಅರ್ಚಕ ಸಮುದಾಯ ಎರಡೂ ದೇವಸ್ಥಾನಗಳ ನಿರ್ವಹಣೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಶ್ರದ್ಧಾಭಕ್ತಿಗಳಿಂದ ನಿರ್ವಹಿಸಿಕೊಂಡು ಬಂದಿದ್ದಾರೆ.
ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನನ್ನ ಹೆಸರು ಕೇಶವಮೂರ್ತಿ ಅಂತ. ನಾವಿಲ್ಲಿ ನಮ್ಮ ತಾತ ತಲಾಂತರದಿಂದ ಮಾಡ್ತಾ ಇದ್ದೀವಿ.
ಶ್ರೀ ಸ್ವಾಮಿ ಅವರೆಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ
ನಮ್ಮ ತಾತವ್ರ ದೇವಸ್ಥಾನ ಇದು.
ಹೇಳಿ ಹೇಳಿ.
ಕೇಳ್ಕೊಳ್ತಾ ಎಲ್ಲರಿಗೂ ವಂದನೆಗಳು,
ದೇವಸ್ಥಾನ ನಮ್ಮ ತಾತವ್ರದ್ದು, ನಮ್ಮ ತಾತ ಕಟ್ಸಿರೋದು ಇದು. ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಧನ್ಯವಾದಗಳು. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ.